ಇಲ್ಲ ನೋಡ್ರಿ, ಎ ಖಾತಾ ಬಿ ಖಾತಾದು ಸಮಸ್ಯೆ ಏನಿತ್ತು, ನಲ್ವತ್ತು ವರ್ಷದಿಂದ ಪಾಪ ಬಡವರು ಏನಾಗಿದೆ, ಕಡಿಮೆ ರೇಟ್ನಲ್ಲಿ ಸೈಟ್ ಸಿಕ್ಕಿದೆ ಅಂತ ಅವ್ರು ತೊಗೊಂಡ್ಬಿಟ್ಟಿದ್ದಾರೆ. Without N A, without layout, without master plan. ಮತ್ತು ಸುಮಾರು ಜನ ಕಟ್ಬಿಟ್ಟಿದ್ದಾರೆ. ಈಗ ಕಟ್ಬಿಟ್ಟಿರೋ ಅವು ಎಲ್ಲರಿಗೆ ಡಿಮಾಲಿಷ್, ಬಡ ಬಡವರಿಗೆ ಡಿಮಾಲಿಷ್ ಮಾಡ್ಲಿಕ್ಕೆ ಬರಲ್ಲ. ಆ ಸ್ಟೇಟ್ಮೆಂಟ್ ನಿಮಗೆ ಗೊತ್ತಾಗ್ತದೆ. ನಾನು ಆಲ್ರೆಡಿ ತನಿಖೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ.
ಕೃಷ್ಣ ಜರ ತಳಗಿಡ್ರಿ.
ನಾನು ಆಲ್ರೆಡಿ ಸ್ಪಾಟ್ಗೆ ವಿಸಿಟ್ ಕೊಟ್ಟಿದ್ದೀನಿ. ಮತ್ತು ಆ ಮೆಟೀರಿಯಲ್ ಎಲ್ಲಿದೆ ಅದು ಅದು ಅದ್ರ ಸಲಗೆ ಅಲ್ಲಿ ಹೋಗಿದ್ದೇನೆ. ಆ ತನಿಖೆ ಆಗಿ ಬರಲಿಲ್ಲ. ತನಿಖೆ ಆಗಿ ಯಾರು ದೋಷ ಇದ್ದಾರೆ ಬ ಇಲ್ಲ ಅಂತ ಅಲ್ಲಿ ಗೊತ್ತಾಗ್ಬಿಡ್ತದೆ. ಅದ್ರ ಸಲ ಈಗ ರಂಗಮಂದಿರ, ಇದು ರಂಗಮಂದಿರ್ನಲ್ಲಿ ಇದು ಮಂದಿರ ಆಗಿಲ್ಲ, ಒಳಗೆ ನಾ ಚೇರ್ ಹಾಕ್ತೀನಿ ಅಂದರು. ಈ ಥರ ಮಾಡಿದ್ದಾರೆ. ಚೇರ್ ಆರ್ಡರ್ ಕೊಟ್ಟಿದ್ದಾರೆ, ಹಾಕಿಲ್ಲ. ಆರ್ಡರ್ ಕೊಟ್ಟಿದ್ದಾರೆ, ಇದು ರಂಗಮಂದಿರ ಕಟ್ಟಿಲ್ಲ. ಒಂದು ಎಕ್ಸಾಂಪಲ್ ಹೇಳುತ್ತೇನೆ. ಮತ್ತು ಅದು ಇಷ್ಟು ದಿವಸ ಏನು ಮಾಡಿದಿರಿ? ಆಯ್ತು, ಏನೋ ಇರಲಿ, ಫಸ್ಟ್ ಯಾರಿಗೆ ಕೊಡ್ಬೇಕು ಅವರು ಕಂಪ್ಲೇಂಟ್? ಡಿ ಡಿ ಸಿಗೆ ಕೊಡ್ಬೇಕು, ನಮಗೆ ಕೊಡ್ಬೇಕು, ಇನ್ಸ್ಟಿಟ್ಯೂಷನ್ ಮೇಲೆ. ನಮ್ಮ ಮೇಲೆ ವಿಶ್ವಾಸ ಇಲ್ಲ ಅಂದ್ರೆ ಲೋಕಾಯುಕ್ತನಲ್ಲಿ ಕೊಡ್ಬೇಕು, ಇಂಕ್ವೈರಿ ರಿಪೋರ್ಟ್ ಬರ್ಬೇಕು. ಅದು ಏನು ಬಂದಿಲ್ಲ, ನನ್ನ ಮೇಲೆ ಆರೋಪ ಮಾಡ್ತಾರೆ ಅಂದರು. ಫಸ್ಟ್ ನಿಮ್ಮ ಮೇಲೆ ಇದೆ.
ಸರ್,
ಇವ್ರು ಬ್ರದರ್ ಇದಾರೆ ಅಂತ ಅಂತ ಯಾರೋ ನಾಸಿರ್ ಖಾನ್ ಬ್ರದರ್ ಅಂತ ನನಗೆ ಗೊತ್ತೇ, ಬ್ರದರ್ ಇಲ್ಲ, ರಿಲೇಷನ್ ಇಲ್ಲ, ಗೊತ್ತೇ ಇಲ್ಲ ನನಗೆ. ಇಲ್ಲ, ನಾ ಮುನ್ಸಿಪಾಲ್ಟಿನಲ್ಲಿ ಹೋಗಿ ಒಂದು ಐವತ್ತು ಲಕ್ಷದಲ್ಲಿ ಅದು ಏನ ಏನು ಹೆಚ್ಚು ಕಡಿಮೆ ಮಾಡಿದೆ. ಇಡೀ ಸ್ಟೇಟ್ ಇದೆ ನನಗೆ. ಅಷ್ಟು ದೊಡ್ಡ ಒಂದು ಮಿನಿಸ್ಟರ್ ಆಗಿ ಸಾವಿರಾರು ಕೋಟಿ ನಮಗೆ ಜವಾಬ್ ಜವಾಬ್ದಾರಿ ಇದೆ. ಇದು ನನ್ನ ಕ್ಷೇತ್ರ. ಆ ಐವತ್ತು ಕೋಟಿ, ಐವತ್ತು ಲಕ್ಷ ಐವತ್ತು ಲಕ್ಷ ಕ್ಯಾ ನಾನು ಬಿಟ್ಟು ನಾಲ್ಕು ಕೋಟಿ ಕೊಟ್ಟಿದ್ದೇನೆ ರುದ್ರಭೂಮಿಗೆ, ಒಳ್ಳೇದು ರುದ್ರಭೂಮಿ ಆಗ್ಬೇಕಂತ.
ಲೋಗೋ ಕೆಳಗಿಡ್ರಿ.
ಅವರಿಗೆ ಇಂಕ್ವೈರಿ ರಿಪೋರ್ಟ್ ಬರಲಿ, ಯಾರು ಮಾಡಿದಾರೆ ಆ ಥರ ಏನು ತಪ್ಪು, ನನ್ನ ಪ್ರಕಾರ ಅದರಲ್ಲಿ ಯಾವ ತಪ್ಪಿಲ್ಲ. ಆದರೂ ನಿಮಗೆ ಆ ಥರ ಇದ್ದರೂ ನೀವು ಮೀಡಿಯಾ ಹೋಗಿ ಮೀಡಿಯಾ ಕರ್ಕೊಂಡು ಹೋಗಿ ತೋರಿಸ್ಬೋದು, ಯಾರು ತಪ್ಪು ಮಾಡಿದವ್ರ ಮೇಲೆ ಆ್ಯಕ್ಷನ್ ಆಗ್ಬೋದು. ಅದು ಬಿಟ್ಟು ಡೈರೆಕ್ಟ್ ನನ್ನ ಮೇಲೆ
ಸರ್, ಯಾಕೆ ರಹೀಂ ಖಾನ್ ಅವ್ರನ್ನೇ ಟಾರ್ಗೆಟ್?
ಯಾರು ಒಳ್ಳೆಯವರು ಇದ್ದಾರೆ ಅವ್ರಿಗೆ ಟಾರ್ಗೆಟ್ ಮಾಡಬೇಕು, ಮೈನಾರಿಟಿ ಅವರಿಗೆ ಟಾರ್ಗೆಟ್ ಮಾಡಬೇಕು.
ಕಥೆ.
ಬೇರೆಯವ್ರದ್ದು ಹೆಸರು ತಗೋತಾರೆ ನೋಡಿ, ನಮ್ಮ ಮೈನಾರಿಟಿ ಇರುತ್ತೆ ಅಂತ ತಗೊಳತ್ತಾರೆ, ಏನೇನೋ ಹೇಳತ್ತಾರೆ. ದಲಿತ ಹೆಸರು ತಗೋಬೇಕು, ಹೋಮ್ ಮಿನಿಸ್ಟರ್ ಅವ್ರದ್ದು ಹೆಸರು ತಗೊಂಡು ಅವ್ರಿಗೆ ಪರ್ಸನಲ್ ಫ್ಯಾಮ್ಲಿಗೆ ಬೈದು ಬಿಟ್ಟಿದ್ದಾರೆ. ಜಾರ್ಜ್ ಸಾಹೇಬ್ರಿಗೆ ತಗೊಂಡಿದ್ದಾರೆ, ಆ ಸಂತೋಷ್ ಲಾಡ್ ಮೇಲೆ ಹಾಗೆ ಬೈತಾರೆ. ಈ ಥರ ಅವ್ರದ್ದು ಸಿಸ್ಟಮ್.
ಈಗ ಸುಳ್ಳು ಆರೋಪ ಮಾಡೋರ ವಿರುದ್ಧ ನಿಮ್ಮ ನಡೆ ಹೇಗಿರುತ್ತೆ ಸರ್?
ಅದೇ ನಾನು ಈಗ ಎಂಕ್ವೈರಿ ಮಾಡಿ ಆ್ಯಕ್ಷನ್ ಮಾಡಲಿಕ್ಕೆ ಹೇಳಿದ್ದೇನೆ.
ಅಲ್ಲ ಸರ್, ಅದು ತನಿಖೆ ಆಗುತ್ತಾ ನಿಮ್ಯಾಗ ಸುಳ್ಳು ಆರೋಪ ಮಾಡಿದವ್ರ ವಿರುದ್ಧ ಏನಾದರೂ ಇದು ಮಾಡ್ತೀರಾ?
ಅಲ್ಲ, ಈಗ ನಿಮ್ಮ
ಕಾನೂನು ಕ್ರಮ ಏನಾದರೂ, ಡಿಫಾಮೇಷನ್ನು ಕಾನೂನು ಮೊರೆ ಹೋಗ್ತೀರಾ?
ಇನ್ನ ನಾನು ಯೋಚನೆ ಮಾಡಿಲ್ಲ, ಬಟ್ ಆದರೂ ಪಬ್ಲಿಕ್ಕಿಗೆ ಗೊತ್ತಾಗಬೇಕಿಲ್ಲ. ಬೀದರ್ ಜನತಾಗೆ ಇವ್ರು ಯಾರು ಏನು ಹೇಳಿ ನನ್ನ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ. ನಾ ಆ ಥರ ಮಾಡಲ್ಲ, ನಾ ಜೀವನದಲ್ಲಿ ಮಾಡಲ್ಲ.
ಸರ್, ಇನ್ನೊಂದು ಸಚಿವರು ಯಾವುದೇ ಸಭೆಗಳನ್ನು ಮಾಡಲ್ಲ, ಏನು ಮಾಡಲ್ಲ, ಜನರಿಗೆ ಸಿಗಲ್ಲ ಅನ್ನೋ ಒಂದು ಆರೋಪನೂ ಕೂಡ ಮಾಡ್ತಿದ್ದಾರೆ ಸರ್ ಅವರು.
ನನ್ನಷ್ಟ ಈ ಸಭೆ ಇಷ್ಟು ಈಸಿ ಎಮ್ ಎಲ್ ಎ ಅಂತ ತಾವು ಎಲ್ಲರೂ ಪಬ್ಲಿಕ್ಕಿಗೆ ಕೇಳಬೇಕು. ನನ್ನಷ್ಟ ಈಸಿ ಎಮ್ ಎಲ್ ಎ ನಾನು ಯಾವಾಗಲೂ ರೋಡ್ ಮೇಲೆ ಆಗಲಿ ಎಲ್ಲಿ ಆಗಲಿ ನಾನು ಸಿಗ್ತೀನಿ, ಕೆಲಸ ಮಾಡ್ತೀನಿ.
ಸಭೆ ಅಧಿಕಾರಿಗಳಿಗೆ ಅಧಿಕಾರಿಗಳ ಸಭೆ ಮಾಡ್ತಿಲ್ಲ ಅಂತಾರ ಸರ್.
ಹಾಂ, ಸಭೆ ನೀವು ನಿಮ್ಗೆ ಗೊತ್ತಿದೆ, ಎವ್ರಿ ಸಭೆ ಕಂಟಿನ್ಯೂ ಸಭೆ.
ಬೀದರಲ್ಲಿ ಆಗ್ತಿಲ್ಲ ಅಂತ ಸರ್.
ಸರ್, ಬೀದರಲ್ಲಿ ಸಭೆ ಎಲ್ಲಿ ಮಾಡ್ತಾ ಇದ್ರಿ?
ಬೀದರ್ನಲ್ಲಿ ಆಲ್ಸೋ ಮಾಡಿದ್ದೇನೆ.
ಯಾರಿಗೂ ಗೊತ್ತಾಗ್ತಾ ಇಲ್ಲ.
ಇಲ್ಲ, ಬೀದರ್ನಲ್ಲಿ ಮಾಡಿದ್ದೀನಿ.
ಅಧಿಕಾರಿಗಳು ಏನು ಮನೆ ಕರ್ಸ್ಕೊಂಡು ಕೇಳ್ತಾ ಇದ್ರೆ ಹೆಂಗೆ?
ತಾವು ಎಲ್ಲರೂ ಬಂದಿದೆ ಡಿ ಸಿ ಆಫೀಸ್ನಲ್ಲಿ, ನಾನು ಮಾಡಿದ್ದೀನಿ, ಶಾಲೇಂದರ್ ಬಂದಿದ್ದಾರೆ. ಮತ್ತು ಅಲ್ಲಿ ಇವರು ಬರೀ ಮುನ್ಸಿಪಾಲ್ಟಿದು ಸಭೆ ಮಾಡಿದ್ದೇನೆ. ನಮ್ಮ ಹುಮನಾಬಾದ್ ಎಮ್ ಎಲ್ ಎ ಬಂದಿದ್ದಾರೆ, ಅವ್ರದ್ದು ಬೇಡಿಕೆ ಇಟ್ಟಿದ್ದಾರೆ ಡಿ ಸಿ ಆಫೀಸ್ನಲ್ಲಿ. ಮತ್ತು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆಗೆ ಹತ್ತು ಸಲ ಸಭೆಯಲ್ಲಿ ಇರ್ತೇವೆ.
ಸರ್, ಅಕ್ರಮದ ಬಗ್ಗೆ ತನಿಖೆ ಆಗ್ಬೇಕಲ್ಲ.
ಗೊತ್ತಿದೆ, ಇಡೀ ನಮ್ಮ ಬೀದರ್ ಡಿಸ್ಟ್ರಿಕ್ಟ್ ಜನ ನನ್ನ ಸ್ವಭಾವ ಎಲ್ಲರಿಗೆ ಗೊತ್ತಿದೆ.
ಅಣ್ಣ, ತಲೆ ಹೊಂಟದ ಅಣ್ಣ. ಹಾಂ, ಸಾಕು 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 ಸಾಕು.
ಆ ಥರ ಏನು ಹೇಳಿದ್ದಾರೆ ಅದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳಿದೆ. ನನಗೆ ಇದ್ರ ಬಗ್ಗೆ ಯಾವುದೂ ಮಾಹಿತಿ ಇಲ್ಲ. ಇದು ಬಿ ಜೆ ಪಿ ಗೌರ್ಮೆಂಟ್ನಲ್ಲೇ ಪ್ಲ್ಯಾನ್ ಸ್ಯಾಂಕ್ಷನ್ ಆಗಿ ಅವಾಗೇ ಏನೋ ಟೆಂಡರ್ ಆಗಿತ್ತು. ಎರಡು ಮೂರು ಸಲ ಕ್ಯಾನ್ಸಲ್ ಆಗಿ ಮತ್ತು ಲಾಸ್ಟ್ ಮೂಮೆಂಟ್ನಲ್ಲಿ ಆಗಿದೆ ಅಂತ. ನೀವು ಯಾರೋ ಇಂಕ್ವೈರಿ ಮಾಡಬೇಕಂದ್ರೂ ಫಸ್ಟ್ ಪತ್ರ ಕೊಡಬೇಕಿಲ್ಲ, ಡಿ ಸಿಗೆ ಕೊಡ್ಬೇಕು, ಇಲ್ಲಾಂದ್ರೂ ಲೋಕಾಯುಕ್ತನಲ್ಲಿ ಕೊಡ್ಬೇಕು. ನಾನು ಮಿನಿಸ್ಟರ್ ಇದ್ದೀನಿ, ನನಗೆ ಕೊಡ್ಬೇಕು, ಇಲ್ಲಾಂದ್ರೂ ಕಾರ್ಪೊರೇಷನ್ ಮಿನಿಸ್ಟರ್ ಇದೆ, ಈ ಕಾರ್ಪೊರೇಷನ್ ಆಗಿದೆ ಅವರಿಗೆ ಕೊಡ್ಬೇಕು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಗೆ ಕೊಡ್ಬೇಕು. ಯಾರಿಗೆ ಏನು ಪತ್ರನೇ ಕೊಟ್ಟಿಲ್ಲ ಈ ಥರ ಆಗಿದೆ ಅಂತ. ಡೈರೆಕ್ಟ್ ನಿಮಗೆ ಗೊತ್ತಿದೆ ಏನು ಮಾಡಿದ್ದಾರೆ ಮೀಡಿಯಾನಲ್ಲಿ. ಅಲ್ಲಿ ಫಸ್ಟ್ ಯಾರೋ ನಮ್ಮ ಬ್ರದರ್ ನಮ್ಮ ಬ್ರದರ್ ಇದ್ದಾರಂತ ನಮ್ಮ ಹೆಸರು ಹಿಡಿದ್ರು. ಆಮೇಲೆ ನಮ್ಮ ಬ್ರದರ್ ಇಲ್ಲ ಅಂತ ಎಲ್ಲ ಪಬ್ಲಿಕ್ಕಿಗೆ ಗೊತ್ತಾಗಿದೆ. ಆಮೇಲೆ ಮತ್ತೆ ಟರ್ನ್ ತೊಗೊಂಡ್ರು. ಆಮೇಲೆ ಏನು ಸ್ಟ್ರೈಕ್ ಮಾಡಿದರು. ಈ ಥರ ಮಾಡಿದ್ರು ಕೆಲಸ ಆಗ್ತದೆ. ಕೆಲಸ ಎಲ್ಲಿ ಆಗ್ತದೆ ಅದು ಬಿಟ್ಬಿಟ್ಟಿದ್ದಾರೆ. ಲೋಕಾಯುಕ್ತ ಹೋಗ್ಬೇಕು ಕೆಲಸ ಆಗ್ತದೆ, ಡಿ ಸಿ ಹತ್ರ ಹೋಗ್ಬೇಕು ಕೆಲಸ ಆಗ್ತದೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಹತ್ರ ಹೋಗ್ಬೇಕು ಕೆಲಸ ಆಗ್ತದೆ, ನನ್ನ ಹತ್ರ ಬಂದು ಕೆಲಸ ಆಗ್ತದೆ. ಆದರೂ ಸುಳ್ಳು ಸುಳ್ಳು ಆರೋಪ ಮಾಡಿ ಅವರಿಗೆ ನನ್ನ ಮೇಲೆ ಟಾರ್ಗೆಟ್ ಮಾಡಬೇಕಂತ ಅವರು ಸುಮ್ಮನೆ ಟಾರ್ಗೆಟ್ ಮಾಡಿದ್ದಾರೆ. ನಾ ರುದ್ರಭೂಮಿ, ನಾನು ಹಿಂದೂ ಸಮಾಜ್ಗೆ ನಾಲ್ಕು ಕೋಟಿ ಕೊಟ್ಟಿದ್ದೀನಿ.
ಏನು ಸರ್ ಇಂಟೆನ್ಷನ್?
ಯಾಕಂದರೆ ಬಿ ಜೆ ಪಿ ಅವರು ಐವತ್ತು ಲಕ್ಷನಲ್ಲಿ ಅದು ಆಗಲ್ಲ. ಏನು ಹೆಂಗೆ ಮಾಡಿದ್ದಾರೆ ಅವರು, ಮನೆಯೇ ಕಟ್ಟಿಲ್ಲ. ಮೊದಲು ಮನೆ ಒಳಗಿಂದ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ದಾರೆ. ಅಲ್ಲಿ ಮನೆ ಮಾಡಬೇಕು ದೊಡ್ಡದು, ಒಂದು ಕೋಟಿ ಖರ್ಚಾಗ್ತದೆ ಮನೆ ಮಾಡ್ಬೇಕಂದ್ರು. ಅದು ಎಲ್ಲ ನಿಮಗೆ ಬೆಂಗಳೂರಿನಲ್ಲಿ ನೋಡಿದಿರಿ. ಒಂದು ಚಿಮ್ನಿ ಮಾಡಬೇಕಾಗ್ತದೆ ದೊಡ್ಡದು, ಎಲೆಕ್ಟ್ರಿಸಿಟಿ ಎಲ್ಲ ಸಿಸ್ಟಮ್ ಮಾಡಬೇಕಾಗ್ತದೆ, ಶೆಡ್ ಹಾಕಬೇಕಾಗ್ತದೆ. ಇನ್ನೂ ಒಂದು ಈಗ ಶೆಡ್ ಹಾಕಿದ್ರು ಶೆಡ್ ಸುಟ್ಟು ಸುಟ್ಟು ಹೋಗ್ತದೆ. ಅದು ಸಲುವಾಗಿ ಆರ್ ಸಿ ಸಿನಲ್ಲಿ ಹಾಕಿ ಅದುಗೆ ಮಿನಿಮಮ್ ಎರಡು ಕೋಟಿ ಖರ್ಚು ಬರ್ತದೆ. ಅದು ಇಟ್ಟಿಲ್ಲ, ಬರೀ ಮಷಿನ್ದು ದುಡ್ಡು ಇಟ್ಟು ಮಷಿನ್ ಪರ್ಚೇಸ್ ಮಾಡಿ. ನಾ ಬಂದ ಮೇಲೆ ನಾಲ್ಕು ಕೋಟಿ ಕೊಟ್ಟಿದ್ದೀನಿ.
ಕೃಷ್ಣ ಸರ್, ಸ್ವಲ್ಪ ತಳಗಿಡ್ರಿ. ಕೃಷ್ಣ ಸರ್, ಕೃಷ್ಣ ಸರ್, ತಳಗಿಡ್ರಿ ಕೃಷ್ಣ ಸರ್.
ಎರಡು ತಿಂಗಳಿಗೆ ನಾಲ್ಕು ಕೋಟಿ ಟೆಂಡರ್ ಆಗಿ ಒಬ್ಬ ಕಂಪನಿಗೆ ಸ್ಟಾರ್ಟ್ ಆಗಿದೆ. ವಿತಿನ್ ಒನ್ ಎರಡು ತಿಂಗಳಿನಲ್ಲಿ ಅದು ಕೆಲಸ ಸ್ಟಾರ್ಟ್ ಆಗ್ತದೆ. ಇದು ಸಿಸ್ಟಮೆಟಿಕ್ ಇರ್ತದೆ. ಅವ್ರದ್ದು ಏನೋ ಡೌಟ್ ಇದ್ದರೂ ಅವರು ನನಗೆ ಕೇಳಬೇಕಿತ್ತು, ಇಲ್ಲಾಂದ್ರೂ ಎಲ್ಲರಿಗೆ ಎಲ್ಲರಿಗೆ ಕೇಳಬೇಕು. ಅದು ಏನು ಡಿ ಸಿಗೆ ಆಗಲಿ ಎಲ್ಲರಿಗೆ ಕೇಳಬೇಕು. ಅದು ಬಿಟ್ಟು ನನಗೆ ಟಾರ್ಗೆಟ್ ಮಾಡಬೇಕಂದ್ರು ಅವ್ರದ್ದು
ಯಾವ ಉದ್ದೇಶಕ್ಕೆ ನಿಮ್ಮನ್ನು ಟಾರ್ಗೆಟ್ ಮಾಡಕತ್ತಾರ ಅಂತ ಸರ್?
ಮೇನ್ ಉದ್ದೇಶ, ನಾನು ಒಬ್ಬನ ಮೈನಾರಿಟಿ ಎಮ್ ಎಲ್ ಎ ಇದ್ದೀನಿ, ನಾಲ್ಕು ಸಲ ಕಂಟಿನ್ಯೂ ಗೆದ್ದೀನಿ ಇಲ್ಲಿ, ಅದು ಉದ್ದೇಶ ಇದೆ. ಅವ್ರದ್ದು ಒಂದು ಪ್ರೀ ಪ್ಲ್ಯಾನ್ ಇದೆ ಬಿ ಜೆ ಪಿ ಅವ್ರದ್ದು. ಏನು ನನಗೆ ಬೀದರ್ನಲ್ಲಿ ಟಾರ್ಗೆಟ್ ಮಾಡ್ಬೇಕು, ಗುಲ್ಬರ್ಗಾನಲ್ಲಿ ಪ್ರಿಯಾಂಕಾ ಖರ್ಗೆಗೆ ಟಾರ್ಗೆಟ್ ಮಾಡಬೇಕು, ಬೆಂಗಳೂರಿನಲ್ಲಿ ಜಾರ್ಜ್ ಸಾಹೇಬರಿಗೆ ಕ್ರೈಸ್ತ ಸಮಾಜ ಮಾಡಬೇಕು. ಮತ್ತು ಇಲ್ಲಿ ತಮಗೆ ಗೊತ್ತಿದೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸಾಹೇಬ್ ಬಗ್ಗೆ ಹೆಂಗೆ ಮಾತಾಡಿದ್ದಾರೆ ಅವರು. ಇಂಟರ್ನಲ್ ಫ್ಯಾಮಿಲಿ ಬ ಇವರೇ ಮಾತಾಡಿದ್ದಾರೆ. ಈಗ ಇವತ್ತು ಯಾರು ನನ್ನ ಬಗ್ಗೆ ಹೇಳಿದ್ದಾರೆ, ಅವರು ಪರಮೇಶ್ವರ್ ಸಾಹೇಬ್ರ ಹೋಮ್ ಮಿನಿಸ್ಟರ್ ಬಗ್ಗೆ, ಅವ್ರ ಫ್ಯಾಮಿಲಿ ಬಗ್ಗೆ ರಾಂಗ್, ತುಂಬ ರಾಂಗ್ ಅದು ಮಾತು ಹೇಳಿದ್ರು, ತುಂಬ ನೋವು ಬರ್ತದೆ, ಆ ಥರ ಮಾತು ಹೇಳಿದ್ದಾರೆ. ಲಾಸ್ಟ್ಗೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಹತ್ತು ಸಲ ಹೇಳಿದ್ದಾರೆ, ಸೇಮ್ ವರ್ಡ್ಸ್. ಇವ್ರು ಏನೇನು ಮಾಡಿದ್ದಾರೆ ನಿಮಗೆ ಗೊತ್ತಿದೆ.
ಹಾಂ ಇರ್ಲಿ.
ಕೋವಿಡ್ನಲ್ಲಿ ನೀವೆಲ್ಲರೂ ವಿಟ್ನೆಸ್ ಇದ್ದೀರಿ.
ವಿಶ್ವಣ್ಣವ್ರು ಹೊಂಟ್ರಿ.
ಎರಡು ಸಾವಿರದ ಆಕ್ಸಿಜನ್ ಮಷೀನ್ ಎಂಟು ಸಾವಿರ ಅಂತ ಬಿಲ್ ಇಂಕ್ವೈರಿ ಆಗಿ ರಿಪೋರ್ಟ್ ಬಂದಿದೆ. ಗೌರ್ಮೆಂಟ್ಲಿಂದ ಇಂಕ್ವೈರಿ ಮಾಡಿಸಿದ್ದಾರೆ. ಹತ್ತು ರೂಪಾಯಿ ಬಾಟಲ್ ಎರಡು ನೂರು, ಐವತ್ತು ರೂಪಾಯಿ ಇಂಜೆಕ್ಷನ್ ಐದು ನೂರಿಗೆ ಇಂಜೆಕ್ಷನ್ ಮಾರಿದ್ದಾರೆ ಇವರು. ಸುಮಾರು ಹಗರಣ ಇದೆ. ಈಗ ಹೇಳಿದ್ರು ತುಂಬ ಇದೆ.
ಫಾಲ್ಸು ಆರೋಪಗಳನ್ನ
ಈಗ
ಇಲ್ಲ, ಈಗ ನಿಮ್ದೇ ಸರ್ಕಾರದ
ಯಾಕೆ ಮಾಡ್ತಿದ್ದಾರೆ ಸರ್?
ಫಾಲ್ಸ್ ಆರೋಪ.
ಸರ್ ಆಕ್ಷನ್ ತಗೋಬೋದಾಗಿತ್ತಲ್ಲ ಈಗ
ನಿಮ್ ನಿಮ್ ರಾಜೀನಾಮೆಗೆ ಆಗ್ರಹ ಮಾಡ್ತಾ ಇದಾರೆ ಸರ್,
ಮತ್ತೆ ಈಗ
ಪ್ರೂವ್ ಆದ್ಮೇಲೆ.
ತನಿಖೆ ಮಾಡ್ಬೇಕಾಗಿರೋ ನೀವೇ.
ಒಂದು ಒಂದು ಎಕ್ಸಾಂಪಲ್ ಕೇಳಿ ಹೇಳ್ತೇನೆ. ಇಲ್ಲಿ ಸ್ಟೇಡಿಯಂನಲ್ಲಿ ಒಂದು ಝಂಡಾ, ಭಾರ ನಮ್ಮ ದೇಶದ ಝಂಡಾ ಹಾಕಿದ್ದಾರೆ, ಅವರೇ ಹಾಕಿದ್ದಾರೆ. ಆ ಥರ ನಾಲ್ಕೈದು ಹಾಕಿದ್ದಾರೆ ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ. ಅದ್ರದ್ದು ಬಿಲ್ ಎಷ್ಟು ಮಾಡಿದ್ದಾರೆ, ಅದು ಐದು ಲಕ್ಷನಲ್ಲಿ ಬರ್ತದೆ, ಅದು ಇಪ್ಪತ್ತು ಲಕ್ಷ ಮೇಲೆ ಮಾಡಿದ್ದಾರೆ. ಒಂದು ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಹೇಳ್ತೇನೆ, ಆ ಥರ ನೋಡ್ಬೋದು ಹೇಳು.
ಯಾರು ಸರ್
ಓ ಬಿ ಜೆ ಪಿ ಗೌರ್ಮೆಂಟ್ನಲ್ಲೇ ಮಾಡಿದ್ದಾರೆ,
ಅಂದ್ರೆ?
ಸರ್
ಅವರೇ ಮಾಡಿದ್ದಾರೆ,
ಸರ್, ಈಗ ಭ್ರಷ್ಟಾಚಾರ
ಸರ್ ಸರ್
ಯಾರಿದ್ದರು ನೀವು ಇಂಕ್ವೈರಿ ಮಾಡಿಸ್ರಿ.
ಸರ್, ಈಗ ಭ್ರಷ್ಟಾಚಾರ ಆಗೈತಿ ಸರ್.
ಸರ್ ಈಗ
ಭ್ರಷ್ಟ ನೀವು ಎನ್ಕ್ವೈರಿ
ಸರ, ಈಗ ಸರ್ಕಾರ ನಿಮ್ದೇ
ಸ್ಪೀಕರ್ ಸ್ಪೀಕರ್
ಸರ್ಕಾರದ ಸರ್, ನೀವು ಸರ್ ಒಂದು ಎನ್ಕ್ವೈರಿಗೆ ಆಗ್ರಹ
ಎನ್ಕ್ವೈರಿ ಮಾಡಿ ಏನ್ ಕ್ರಮ ತಗೋತೀರಿ?
ಒಂದು ನಿಮಿಷ ಸರ್.
ಮಾಡ್ತೀರಾ ಸರ್ ನಿಮ್ಗೆ?
ಈ ಸ್ಪೀಕರು
ಕೃಷಿ ವಿಶ್ವಣ
ಈಗ ಆಲ್ರೆಡಿ ಇಂಕ್ವೈರಿ ಸ್ಟಾರ್ಟ್
ತಡ್ರಿ,
ವಿಶ್ವಣ ಹಾಂ
ಆಗಿದೆ.
ಕೇಳೋಣ ತಡ್ರಿ.
ಈಗ ನೋಡ್ರಿ, ಇವ್ರು ಹೇಳಿಲ್ಲ ಅಂದ್ರೂ ನಾನು ಇಂಕ್ವೈರಿ ಮಾಡಿಸಿದ್ದೀನಿ. I A S officer ಮೊದಲು ಮೇಡಮ್ ಹಾಕಿದೆವು, ಮತ್ತು ಈಗ I A S ಆಫೀಸರ್ ಬಂದಿದ್ದಾರೆ, ಅವರು ಆಲ್ರೆಡಿ ಇಂಕ್ವೈರಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
ಏನ ಚಸ್ಮಾ ಹೊಂಟದೇನ? ಹಾಂ, ಸಾಕು ಸಾಕು ಸಾಕು.
ಅವರಿಗೆ ಇಂಕ್ವೈರಿ ರಿಪೋರ್ಟ್ ಬರ್ಲಿಕ್ಕೆ ತಾಳ್ಮೆ ಇಲ್ಲ. ಅದಕ್ಕಿಂತ ಮೊದಲೇ ನನ್ನ ಮೇಲೆ, ಯಾಕಂದರೆ ನನಗೆ ನಾಲ್ಕು ಸಲ ಇಲ್ಲಿ ಒಬ್ಬ ಶಾಸಕರಾಗಿದ್ದಾನೆ, ಇವನದು ಹೆಸರು ಹೆಂಗೆ ಕೆಡಿಸ್ಬೇಕು, ಇವನಿಗೆ ಹೆಂಗೆ ತೊಂದರೆ ಕೊಡಬೇಕು ಅಂತ ಪ್ರೀ ಪ್ಲ್ಯಾನ್ ಮಾಡಿ.
ಅಲ್ಲ ಸರ್, ಈಗ ಫಾಲ್ಸ್ ಆರೋಪ ಮಾಡಕತ್ತಿದ್ದವ್ರ ವಿರುದ್ಧ ಏನು ಕ್ರಮ?
ಈಗ ಸ್ಪೀಕರ್ ಯು ಟಿ ಖಾದರ್, ಒಂದು ಸ್ಪೀಕರ್ ಯು ಟಿ ಖಾದರ್ ಮೇಲೆ ಆರೋಪ ಅದ, ಹತ್ತು ಸಾವಿರ ರೂಪಾಯಿ ಡಿಜಿಟಲ್ ಹಾಕೋರು.
ಏನ ಜರ್ರ ಹಿಂಗೆ. ಕನ್ನಡದಾಗ ಹೇಳ.